Hello besties, welcome back to filmy story line. ಇತ್ತೀಚೆಗೆ ಮಲಯಾಳಂನಲ್ಲಿ ಒಳ್ಳೊಳ್ಳೆ ಸಸ್ಪೆನ್ಸ್ ಆ್ಯಂಡ್ ಥ್ರಿಲ್ಲರ್ ಮೂವೀಸ್ ಬರ್ತಾ ಇದೆ. ಸೊ ಇವಾಗ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇರೋವಂಥ ಮೂವಿನೂ ಕೂಡ ಅದೇ ಲೀಸ್ಟಿಗೆ ಸೇರುತ್ತೆ. ಮೂವಿ ಅಂತೂ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಮೂವಿ ಕೊನೆವರೆಗೂ ಕೂಡ ನಾವು ಎಕ್ಸ್ಪೆಕ್ಟೇ ಮಾಡೋಕ್ಕಾಗದಿರೋ ಅಂಥ ಟ್ವಿಸ್ಟ್ಗಳು ಬರ್ತಾ ಹೋಗುತ್ತವೆ. ಅದೆಲ್ಲ ನೋಡಬೇಕು ಅಂತಂದರೆ ರೀಸೆಂಟಾಗಿ ಮಲಯಾಳಂನಲ್ಲಿ ರಿಲೀಸ್ ಆಗಿರೋಂಥ ಸೂಕ್ಷ್ಮ ದರ್ಶಿನಿ ಅನ್ನೋ ಮೂವಿನ ನೋಡೋಣ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸದಾಗಿ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ವಿತ್ ಸ್ಮೈಲ್ ಒಂದು ಲೈಕ್ ಮಾಡಿ. ಇನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's begin the video. Movie ಸ್ಟಾರ್ಟಿಂಗ್ನಲ್ಲಿ ನಾವು ನೋಡ್ತೀವಿ ಈ ಮೂವಿಯ ಮೇನ್ ಕ್ಯಾರೆಕ್ಟರ್ ಆಗಿರೋ ಅಂಥ ಪ್ರಿಯದರ್ಶಿನಿನ. ಪ್ರಿಯದರ್ಶಿನಿ ಒಂದು ಫೇಕ್ ಎಕ್ಸ್ಪೀರಿಯನ್ಸ್ ಕೊಟ್ಟು ಜಾಬ್ಗೆ ಜಾಯ್ನ್ ಆಗ್ಲಿಕ್ಕೋಸ್ಕರ ಇಂಟರ್ವ್ಯೂಗೆ ಅಪ್ಲೈ ಮಾಡ್ತಿರ್ತಾರೆ. ಅದೇ ಟೈಮ್ನಲ್ಲಿ ಹೊರಗಡೆ ಪಾರ್ಕಿಂಗ್ ಏರಿಯಾದಲ್ಲಿ ಏನೋ ಸೌಂಡ್ ಬಂದಂಗೆ ಆಗಿದ್ರಿಂದ ಪ್ರಿಯಾ ಆಚೆ ಬಂದು ನೋಡಿದ್ರೆ ಅಲ್ಲಿ ಯಾರೋ ಪ್ರಿಯಾ ಕಾರ್ ಸೈಡ್ ಸಿಗ್ನಲ್ ಲೈಟ್ಸ್ನ ಒಡೆದೋಗೋ ಥರ ಡ್ಯಾಶ್ ಮಾಡಿ ಹೋಗಿರ್ತಾರೆ. ಪ್ರಿಯಾ ಆಗಲೇ ಅವಳ ಕಾರ್ನ ಚೆಕ್ ಮಾಡೋವಾಗ್ಲೇ ಮೂವಿ ಟೈಟಲ್ ಜೊತೆಗೆ ಮೂವಿನೂ ಕೂಡ ಸ್ಟಾರ್ಟ್ ಆಗುತ್ತೆ. ಇನ್ನು ಪ್ರಿಯಾ ಬಗ್ಗೆ ಹೇಳಬೇಕು ಅಂತಂದರೆ ಅವಳಿಗೆ ಆಲ್ರೆಡಿ ಮದುವೆ ಆಗಿ ಒಬ್ಳು ಮಗಳು ಕೂಡ ಇರ್ತಾರೆ. ಇನ್ನು ಪ್ರಿಯಾ ಗಂಡ ಆ್ಯಂಟೋನಿ ಒಂದು ಇನ್ಸೂರೆನ್ಸ್ ಕಂಪನಿನಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ಹಾಗೆಯೇ ಪ್ರಮೋಷನ್ಗೋಸ್ಕರ ಅವ್ರ ಬಾಸ್ ಹೇಳ್ದಂಥ ಅಷ್ಟೂ ಕೆಲಸನೂ ಕೂಡ ಮಾಡ್ತಾ ಇರ್ತಾರೆ. ಅಷ್ಟು ಮಾತ್ರ ಅಲ್ಲದೆ ಕಷ್ಟಪಟ್ಟು ಇವರು ಹಿಡ್ದಿರೋ ಅಂಥ ಕ್ಲೈಂಟ್ಸ್ನೂ ಕೂಡ ಅವ್ರ ಬಾಸ್ ಜೊತೆಗಿರೋ ಅಂಥ ಬೇರೊಂದು ಹುಡುಗಿ ಕೊಲಿಗೋಸ್ಕರ ಬಿಟ್ಕೊಡ್ತಾ ಇರ್ತಾರೆ. ಬಾಸ್ ಅಲ್ವಾ, ಪ್ರಮೋಷನ್ ಕೊಡ್ತಾರೆ ಅನ್ನೋ ಒಂದು ಆಸೆನಲ್ಲಿ. ಹಾಗೆಯೇ ಎಷ್ಟೋ ಸಲ ಎಡವಟ್ ಮಾಡಿಕೊಂಡು ಅದು ಪ್ರಿಯಾ ಗೊತ್ತಿಲ್ಲದೇನೆ ಇರೋ ರೀತಿ ಮುಚ್ಚಿಡಬೇಕು ಅಂತ ಅಂದ್ಕೊಂಡ್ರು ಕೂಡ ನಮ್ಮ ಸೂಕ್ಷ್ಮ ದರ್ಶಿನಿ ಆಗಿರೋ ಪ್ರಿಯಾ ಕಣ್ಣಿಗೆ ಅದ್ಯಾವುದು ಬೀಳ್ದಾನೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ಫೈನಲಿ ಸಿಗಾಕೊಂಡಂಥ ಗಂಡ ನಾನು ಹೇಗೆ ಸಿಗಾಕೊಂಡೆ ಅಂತ ಕೇಳೋವಾಗ ವಿತ್ ಎಕ್ಸ್ಪ್ಲನೇಷನ್ ಪ್ರಿಯಾ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾರೆ ಅವ್ರ ಹಸ್ಬೆಂಡ್ ಹತ್ರ. ನೆಕ್ಸ್ಟ್ ಸೀನ್ನಲ್ಲಿ ಪ್ರಿಯಾ ಫೇಕ್ ಎಕ್ಸ್ಪೀರಿಯನ್ಸ್ ಕೊಟ್ಟಂತ ಕಂಪ್ನಿನಲ್ಲಿ ಇಂಟರ್ವ್ಯೂ ಕರೆದಿರ್ತಾರೆ. ಸೇಮ್ ಅದೇ ಕಂಪ್ನಿಗೆ ಪ್ರಿಯಾ ನೇಬರ್ ಆಗಿರೋ ಅಂತ ಸ್ಟೆಫಿನೂ ಕೂಡ ಬಂದಿರ್ತಾರೆ. ಅವರವರ ಇಂಟರ್ವ್ಯೂ ಕೊಟ್ಟು ಇಬ್ರು ಕೂಡ ಮನೆಗೆ ಹೊರಡ್ತಾರೆ. ಇನ್ನು ಸ್ಟೆಫಿ ಬಗ್ಗೆ ಹೇಳಬೇಕು ಅಂತಂದ್ರೆ ಸ್ಟೆಫಿಗೆ ಆಲ್ರೆಡಿ ಮದುವೆ ಆಗಿ ಒಬ್ಬ ಮಗನೂ ಕೂಡ ಇರ್ತಾರೆ. ಬಟ್ ಗಂಡ ಇವರನ್ನ ಬಿಟ್ಟೋಗಿರ್ತಾರೆ. ಇನ್ನು ಪ್ರಿಯಾ ಹಾಗೆ ಸ್ಟೆಫಿ ಇರುವಂತ ಕಾಲೋನಿಯ ಲೇಡೀಸ್ಗಳು ಒಂದು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡಿಕೊಂಡು ಅವ್ರಿಗೆ ಯಾವುದೇ ಹೊಸ ವಿಷಯ ಗೊತ್ತಾದ್ರೂ ಕೂಡ ಅದನ್ನ ವಾಟ್ಸಪ್ ಗ್ರೂಪ್ನಲ್ಲಿ ಪೋಸ್ಟ್ ಮಾಡ್ತಾ ಇನ್ಫಾರ್ಮೇಶನ್ ಅನ್ನ ಶೇರ್ ಮಾಡ್ತಾ ಇರ್ತಾರೆ. ಅದೇ ಟೈಮ್ಗೆ ಮ್ಯಾನುವಲ್ ಅನ್ನೋ ವ್ಯಕ್ತಿ ಅವರಮ್ಮ ಗ್ರೇಸಿ ಜೊತೆಗೆ ಆ ಏರಿಯಾದಲ್ಲಿರುವಂಥ ಅವ್ರ ಸ್ವಂತ ಮನೆಗೆ ಶಿಫ್ಟ್ ಆಗ್ತಾರೆ. ಆಗ್ಲೇ ತಾರಾ ಅನ್ನೋ ಲೇಡಿ ಮ್ಯಾನುವಲ್ ಬಗ್ಗೆ ಮಾತಾಡ್ತಾ, ಮ್ಯಾನುವಲ್ದೇ ಆದಂಥ ಒಂದು ಸ್ವಂತ ಬೇಕ್ರಿ ಇದೆ, ಗ್ರೇಸಿ ಬೇಕ್ರಿ. ಆ ಬೇಕ್ರಿನಲ್ಲಿ ಬಿಸ್ನೆಸ್ ಕೂಡ ತುಂಬ ಚೆನ್ನಾಗಿ ನಡೀತಾ ಇದೆ, ಸಂಪಾದನೆನೂ ಕೂಡ ಸಖತ್ತಾಗಿದೆ. ಒಂದು ಕಾಲದಲ್ಲಿ ಇದೇ ಕಾಲೋನಿಯಲ್ಲಿ ಸ್ವಂತ ಮನೆಯಲ್ಲಿ ಇದ್ದಂಥವ್ರು ಆಮೇಲೆ ಹೊಸ ಮನೆ ಮಾಡಿಕೊಂಡು ಶಿಫ್ಟ್ ಆಗಿದ್ದಾರೆ. ಇನ್ನು ಮ್ಯಾನುವಲ್ಗೆ ಮದುವೆನೂ ಕೂಡ ಆಗಿಲ್ಲ. ಹಾಗೆ ಮ್ಯಾನುವಲ್ಗೆ ಡಯಾನಾ ಅನ್ನೋ ಒಬ್ಳು ಅಕ್ಕನೂ ಕೂಡ ಇದ್ದಾರೆ. ಸದ್ಯಕ್ಕೆ ಡಯಾನಾ ನ್ಯೂಜಿಲ್ಯಾಂಡ್ನಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಇಲ್ಲಿ ಮ್ಯಾನುವಲ್ ಹಾಗೆ ಅವರಮ್ಮ ಗ್ರೇಸಿ ಮಾತ್ರ ಇರ್ತಾರೆ.
ಸೊ ಇಷ್ಟು ಡೀಟೇಲ್ಸ್ನು ಕೂಡ ತಾರಾ ಗ್ರೂಪ್ನಲ್ಲಿ ಹಾಕ್ತಾರೆ. ಮ್ಯಾನುವಲ್ ಮನೆ ಪಕ್ಕದಲ್ಲೇ ಪ್ರಿಯಾ ಮನೆ ಇದ್ದಿದ್ರಿಂದ ಪ್ರಿಯಾ ಮನೆ ಕಿಟಕಿ ತೆಗೆದ್ರೆ ಸಾಕು ಮ್ಯಾನುವಲ್ ಮನೆ ಸರಿಯಾಗಿ ಕಾಣಿಸ್ತಾ ಇರತ್ತೆ. ಹಾಗೆ ಪ್ರಿಯಾಗೂ ಕೂಡ ಪಕ್ಕದ ಮನೆಯಲ್ಲಿ ಏನ್ ನಡೀತಾ ಇದೆ ಅನ್ನೋ ಆಸಕ್ತಿ ಇದ್ದಿದ್ರಿಂದ ರೆಗ್ಯುಲರ್ ಆಗಿ ಮ್ಯಾನುವಲ್ ಮನೆನ ನೋಡ್ತಾ ಅವಳ ಮನೆ ಕೆಲಸನ ಮಾಡ್ಕೊಳ್ತಾ ಇರ್ತಾರೆ. ಸೊ ಅದೇ ಟೈಮ್ನಲ್ಲಿ ಮ್ಯಾನುವಲ್ ಕಾಲೋನಿನಲ್ಲಿರುವಂಥ ಜನಗಳ ಜೊತೆಗೆ ಕಷ್ಟ ಸುಖ ಮಾತಾಡ್ತಾ ಚಂದ್ರು ಅನ್ನೋ ವ್ಯಕ್ತಿ ಹತ್ರ ಅಮ್ಮನಿಗೆ ಹೆಲ್ತ್ನಲ್ಲಿ ತುಂಬಾನೇ ಇಶ್ಯೂಸ್ ಆಗಿದ್ರಿಂದ ಈ ಏರಿಯಾಗೆ ಬಂದ್ರೆ ಮತ್ತೆ ಸರಿ ಹೋಗ್ತಾರೆ ಅಂತ ಹೇಳಿ ಹಳೆ ಮನೆಗೆ ಬಂದ್ವಿ ಅಂತ ಹೇಳ್ತಾರೆ. ಹಾಗೆಯೇ ಪ್ರಿಯಾ ಆ್ಯಂಡ್ ಫ್ಯಾಮಿಲಿನೂ ಕೂಡ ಅವತ್ತಿನ ದಿವಸ ರಾತ್ರಿನೇ ಒಂದ್ಸಲ ಮ್ಯಾನುವಲ್ ಹಾಗೆ ಅವ್ರ ತಾಯಿನ ಮಾತಾಡ್ಸೋದಕ್ಕೋಸ್ಕರ ಮ್ಯಾನುವಲ್ ಮನೆಗೆ ಬರ್ತಾರೆ. ಹಾಗೆ ಮ್ಯಾನುವಲ್ ಅವ್ರ ಅಮ್ಮನ ನೋಡ್ಕೊಳ್ಳೋದು ನೋಡಿ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾರಲ್ವ ಅಂತ ಇಂಪ್ರೆಸ್ ಆಗ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗು ಆ ಕಾಲೋನಿಯಲ್ಲಿರೋವಂಥ ಎಲ್ಲ ಜನಗಳು ಕೂಡ ಆಚೆ ಹೋಗೋದನ್ನೇ ಬಕಪಕ್ಷಿ ಥರ ಕಾಯ್ತಾ ಇದ್ದಂಥ ಮ್ಯಾನ್ಯುವಲ್ ಅವರೆಲ್ಲರೂ ಕೂಡ ಆಚೆ ಹೋಗ್ತಾ ಇದ್ದಂಗೆನೆ ಒಂದು ಉದ್ದನೆ ಕೋಲ್ ತಗೊಂಡು ಅದಕ್ಕೆ ಒಂದು ಬಟ್ಟೆ ಕಟ್ಟಿ ಮನೆ ಎದುರುಗಡೆ ಇರುವಂಥ ಪಾರ್ಕ್ನಲ್ಲಿ ಅದನ್ನು ನೆಡ್ತಾರೆ. ನೆಟ್ಬಿಟ್ಟು ತುಂಬ ದೂರಕ್ಕೆ ಹೋಗಿ ಅದು ಎಷ್ಟು ದೂರಕ್ಕೆ ಹೋದ್ರೆ ಕಾಣಿಸುತ್ತೆ ಅಂತ ಅಬ್ಸರ್ವ್ ಮಾಡ್ತಾರೆ. ಅದ್ರ ಜೊತೆಗೆ ಆ ಕಾಲೋನಿನಲ್ಲಿರುವಂಥ ಜನಗಳು ಯಾವ ಟೈಮ್ಗೆ ಆಚೆ ಹೋಗ್ತಾರೆ, ಯಾವ ಟೈಮ್ಗೆ ಮನೆಗೆ ಬರ್ತಾರೆ ಎಲ್ಲದನ್ನು ಕೂಡ ಅಬ್ಸರ್ವ್ ಮಾಡ್ತಾರೆ. ಹಾಗೆಯೇ ಅದೇ ಕಾಲೋನಿನಲ್ಲಿ ಸಿಂಗಲ್ ಮದರ್ ಆಗಿರುವಂಥ ಸ್ಟೆಫಿಯ ಸೋಷಿಯಲ್ ಮೀಡಿಯಾನೆಲ್ಲ ಚೆಕ್ ಮಾಡಿ ಸ್ಟೆಫಿ ಜೊತೆಗೆ ಫ್ರೆಂಡ್ಲಿಯಾಗಿ ಮೂವ್ ಆಗ್ತಾ ಸ್ಟೆಫಿ ಮೇಲೆ ಇಂಟ್ರೆಸ್ಟ್ ತೋರಿಸ್ತಾ ಇರೋದನ್ನ ಅರ್ಥ ಮಾಡ್ಕೊಂಡಂಥ ಸ್ಟೆಫಿನೂ ಕೂಡ ಮ್ಯಾನ್ಯುವಲ್ನ ಇಷ್ಟಪಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆದರೆ ಮ್ಯಾನ್ಯುವಲ್ ಮಾತ್ರ ಸ್ಟೆಫಿ ಹತ್ರ ಕಾಲೋನಿನಲ್ಲಿರುವಂಥ ಅಷ್ಟು ಡೀಟೇಲ್ಸ್ನೂ ಕೂಡ ತಗೊಳ್ತಾನೆ. ಹಾಗೆಯೇ ಈ ಕಡೆ ಪ್ರಿಯಾ ಮ್ಯಾನ್ಯುವಲ್ ಅಮ್ಮ ಗ್ರೇಸಿ ಜೊತೆಗೆ ಮಾತಾಡೋದಕ್ಕೆ ಟ್ರೈ ಮಾಡ್ತಾಳೆ. ಆದರೆ ಗ್ರೇಸಿ ಮಾತ್ರ ಪ್ರಿಯಾ ಜೊತೆ ಮಾತಾಡದೆ ಸೀದಾ ಒಳಗೆ ಹೊರಟೋಗ್ತಾರೆ. ಹಾಗೆಯೇ ಮ್ಯಾನ್ಯುವಲ್ ಯಾವಾಗಲೂ ಕೂಡ ಕಿಟಕಿ ಮತ್ತು ಡೋರ್ಸ್ ಎಲ್ಲದನ್ನು ಕೂಡ ಕ್ಲೋಸ್ ಮಾಡ್ತಾ ಮನೆಯಲ್ಲಿ ನಡೆಯುವಂಥ ಯಾವ ವಿಷಯನೂ ಕೂಡ ಹೊರಗಡೆ ಹೋಗದೆ ಇರೋ ರೀತಿ ನೋಡ್ಕೊಳ್ತಾ ಇರ್ತಾನೆ. ಹೀಗಿರುವಾಗಲೇ ಒಂದು ದಿವಸ ಮನೆ ಆಚೆ ಒಂದು ದೊಡ್ಡ ಉಡ ಹೋಗ್ತಾ ಇರೋದನ್ನ ಅಬ್ಸರ್ವ್ ಮಾಡಿದಂಥ ಮ್ಯಾನ್ಯುವಲ್ ಅದನ್ನ ಒಳಗೆ ತಗೊಂಡೋಗ್ತಾ ಇದ್ದಂಥ ಟೈಮ್ನಲ್ಲೇ ಅದನ್ನ ಪ್ರಿಯಾನು ಕೂಡ ಅಬ್ಸರ್ವ್ ಮಾಡಿ ಮ್ಯಾನ್ಯುವಲ್ ಯಾವುದೋ ಒಂದು ಹುಳನ ತಗೊಂಡು ಹೋಗ್ತಾ ಇದ್ದಾನಲ್ಲ ಅಂತ ಅನ್ಕೊಳ್ತಾರೆ. ಅವತ್ತಿನ ದಿವಸ ರಾತ್ರಿನೇ ಅಕ್ಕಪಕ್ಕದ ಗಂಡಸ್ರನ್ನೆಲ್ಲರನ್ನೂ ಕೂಡ ಪಾರ್ಟಿ ಅನ್ನೋ ರೀತಿ ಮನೆಗೆ ಇನ್ವೈಟ್ ಮಾಡಿ ಅವರೆಲ್ರಿಗೂ ಕೂಡ ಈ ಉಡದ ಮಾಂಸನೇ ಬಡಿಸ್ತಾರೆ. ಆದರೆ ಅವರೆಲ್ಲರೂ ಕೂಡ ಅದನ್ನು ಬೀಫ್ ಅಂತ ಹೇಳಿ ಎಂಜಾಯ್ ಮಾಡ್ಕೊಂಡು ತಿಂತಾರೆ. ಮ್ಯಾನುವಲ್ ಮಾತ್ರ ನಾನಿವತ್ತು ಉಪವಾಸ ಇದ್ದೀನಿ ಅಂತ ಹೇಳಿ ನುಣುಚ್ಕೊಳ್ತಾರೆ. ಹಾಗೆ ಅವ್ರ ಜೊತೆ ಮಾತಾಡ್ತಾ ಅವ್ರ ಹತ್ರ ಇದ್ದಂಥ ಅಷ್ಟು ಡೀಟೇಲ್ಸ್ನು ಕೂಡ ಕಲೆಕ್ಟ್ ಮಾಡ್ಕೊಳ್ತಾರೆ. ಆದರೆ ಪ್ರಿಯಾಗ್ ಮಾತ್ರ ಗೊತ್ತಿರುತ್ತೆ ಇವ್ರು ತಿಂತಿರೋದು ಬೀಫ್ ಅಲ್ಲ, ಯಾವುದೋ ಜಂತು ಇರ್ಬೋದು ಅಂತ. ನೆಕ್ಸ್ಟ್ ಸೀನ್ನಲ್ಲಿ ಅವ್ರ ಅಂಕಲ್ ರಾಯ್ ಹಾಗೆ ಜಾನನ್ನ ಮೀಟ್ ಮಾಡಿ ಕಾಲೋನಿನಲ್ಲಿ ನಡೆದಿರೋಂಥ ಅಷ್ಟು ವಿಷಯನೂ ಕೂಡ ಹೇಳ್ತಾರೆ. ಹಾಗೇನೆ ಪಾರ್ಕ್ನಲ್ಲಿ ನಾನೊಂದು ಕೋಲ್ ನೆಟ್ಟಿದ್ದೀನಿ, ಅದೆಲ್ಲರ ಮನೆ ಹತ್ರನೂ ಹೋಗಿ ನಾನು ನೋಡಿದ್ದೀನಿ, ಅದು ಕಾಣಿಸುತ್ತಾ ಇಲ್ವಾ ಅಂತ. ಸೊ ಸದ್ಯಕ್ಕೆ ಅದು ಯಾರ ಕಣ್ಣಿಗೂ ಕೂಡ ಕಾಣಿಸ್ತಾ ಇಲ್ಲ. ಅಲ್ಲಿಗೆ ನಾವು ಮಾಡಬೇಕಾಗಿರುವಂಥ ಕೆಲಸನ ಆದಷ್ಟು ಬೇಗ ಮಾಡಿ ಮುಗಿಸೋಣ ಅಂತ ಮಾತಾಡ್ತಾರೆ. ಅದೇ ಟೈಮ್ನಲ್ಲಿ ಆ್ಯಂಟೋನಿನ ತೋರಿಸ್ತಾರೆ. ಆ್ಯಂಟೋನಿಗೆ ಪ್ರಮೋಷನ್ ಜೊತೆಗೆ ಟ್ರಾನ್ಸ್ಫರು ಕೂಡ ಆಗಿರುತ್ತೆ. ಹಾಗೆಯೇ ಪ್ರಿಯಾ ಹಾಗೆ ಅವ್ರ ಫ್ರೆಂಡ್ ಸ್ಟೆಫಿ ಇಬ್ರಿಗೂ ಕೂಡ ಫಸ್ಟ್ ರೌಂಡ್ ಇಂಟರ್ವ್ಯೂನಲ್ಲಿ ಸೆಲೆಕ್ಟ್ ಆಗಿ ಸೆಕೆಂಡ್ ರೌಂಡಿಗೆ ಇನ್ವೈಟ್ ಮಾಡಿರ್ತಾರೆ. ಇದರಿಂದ ಪ್ರಿಯಾಗಂತೂ ಸಖತ್ ಖುಷಿ ಆಗತ್ತೆ.
ಜೊತೆಗೆ ಪ್ರಮೋಷನ್ ಸಿಕ್ಕಿರೋ ಅಂಥ ಖುಷಿ, ಅದ್ರ ಜೊತೆಗೆ ಪ್ರಿಯಾದ ವೆಡ್ಡಿಂಗ್ ಆ್ಯನಿವರ್ಸರಿ ಕೂಡ ಇರುತ್ತೆ. ಇದರಿಂದ ಕಾಲೋನಿನಲ್ಲಿರುವಂಥ ಅಷ್ಟು ಜನರೂ ಕೂಡ ಪಾರ್ಟಿಗೆ ನೈನ್ಟೀನ್ತ್ ನೈಟು ಇನ್ವೈಟ್ ಮಾಡ್ತಾರೆ. ಸೊ ಈ ವಿಷಯ ಇವಾಗ ಮ್ಯಾನ್ಯುವಲ್ಗೂ ಕೂಡ ಗೊತ್ತಾಗುತ್ತೆ. ಆಗ್ಲೇ ಅವ್ರ ಅಂಕಲ್ ಹಾಗೆ ಡಾಕ್ಟರ್ ಆಗಿರುವಂಥ ಜಾನ್ಗೆ ಫೋನ್ ಮಾಡಿ ನೈನ್ಟೀನ್ತ್ ನೈಟ್ ಎಲ್ಲರೂ ಕೂಡ ಪ್ರಿಯಾ ಮನೆ ಪಾರ್ಟಿಗೆ ಹೋಗೋದ್ರಿಂದ ನಾವುಗಳು ನೈನ್ಟೀನ್ತಿಂದ ನಮ್ಮ ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಹೇಳಿದ್ರಿಂದ ಅಂಕಲ್ ರಾಯ್ ಹಾಗೆ ಡಾಕ್ಟರ್ ಜಾನ್ ಇಬ್ಬರು ಕೂಡ ದೊಡ್ಡ ದೊಡ್ಡ ಪ್ಲಾಸ್ಟಿಕ್ ವಾಟರ್ ಟ್ಯಾಂಕ್ಗಳ ಜೊತೆಗೆ ಇನ್ನು ಸ್ವಲ್ಪ ಕೆಮಿಕಲ್ಸು, ಸ್ವಲ್ಪ ವಸ್ತುಗಳು ಎಲ್ಲದನ್ನು ಕೂಡ ತಗೊಂಡು ನೈನ್ಟೀನ್ತ್ ನೈಟ್ಗೋಸ್ಕರ ರೆಡಿ ಆಗ್ತಾರೆ. ಹಾಗೆ ಈ ಕಡೆ ಅನ್ಕೊಂಡಿರೋ ಪ್ರಕಾರನೇ ನೈನ್ಟೀನ್ತ್ ನೈಟ್ ಎಲ್ಲರೂ ಕೂಡ ಪ್ರಿಯಾ ಮನೆ ಸೇರ್ಕೊಳ್ತಾರೆ. ಮ್ಯಾನುವಲ್ಲು ಕೂಡ ಎಲ್ಲಿ ತಾನು ಹೋಗದೆ ಇದ್ರೆ ನನ್ನ ಮೇಲೆ ಡೌಟ್ ಬರುತ್ತೋ ಅನ್ನೋ ಉದ್ದೇಶದಿಂದ ಅವನು ಕೂಡ ಪ್ರಿಯಾ ಮನೆಗೆ ಬರ್ತಾನೆ ಒಂದು ಗಿಫ್ಟ್ ಜೊತೆಗೆ. ಹಾಗೆಯೇ ಇನ್ನೇನು ಕೇಕ್ ಕಟ್ ಮಾಡಿ ತಿನ್ಸೋ ಅಂತ ಟೈಮ್ನಲ್ಲೇ ಪ್ರಿಯಾ ಕಣ್ಣಿಗೆ ಮ್ಯಾನುವಲ್ ಮನೆಯಲ್ಲಿ ಬೆಂಕಿ ಬರ್ತಾ ಇರೋದು ಕಾಣಿಸುತ್ತೆ. ಆ ತಕ್ಷಣ ಅಲ್ಲಿರುವಂಥ ಎಲ್ರಿಗೂ ಕೂಡ ಹೇಳಿದ್ರಿಂದ ಎಲ್ಲರೂ ಕೂಡ ಮ್ಯಾನುವಲ್ ಮನೆ ಹತ್ರ ಬರ್ತಾರೆ. ತುಂಬ ಹೊತ್ತಿಂದ ಐರನ್ ಬಾಕ್ಸ್ ಆನ್ ಆಗಿದ್ದಿದ್ರಿಂದ ಬೆಂಕಿ ಹತ್ಕೊಂಡಿದೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಇದ್ರ ಜೊತೆಗೆ ಮ್ಯಾನುವಲ್ ಅಮ್ಮ ಗ್ರೇಸಿನೂ ಕೂಡ ಕಾಣಿಸ್ತಾ ಇರೋದಿಲ್ಲ. ಇದರಿಂದ ಪೊಲೀಸ್ ಕಂಪ್ಲೇಂಟ್ ಆಗಿದ್ರಿಂದ ಪೊಲೀಸ್ನವರು ಮ್ಯಾನುವಲ್ನ ವಿಚಾರಿಸುವಾಗ ಮ್ಯಾನುವಲ್ ಅಮ್ಮನಿಗೆ ತುಂಬಾ ದಿವಸದಿಂದ ಅಲ್ಝಿಮಿರಿಯಾ ಕಾಯಿಲೆ ಇದೆ, ಅಂದ್ರೆ ಅದೊಂದು ರೀತಿ ಮರ್ವಿನ್ ಕಾಯಿಲೆ, ಅದಕ್ಕೋಸ್ಕರನೇ ಅವರನ್ನ ಮನೆಯಲ್ಲೇ ಇಟ್ಕೊಂಡು ಆಚೆ ಎಲ್ಲೂ ಕೂಡ ಹೋಗಕ್ ಬಿಡ್ದಾನೆ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೆ. ಇವಾಗ್ಲೂ ಕೂಡ ಟ್ಯಾಬ್ಲೆಟ್ಸ್ ಕೊಟ್ಟು ಮಲಗ್ಸೇ ಬಂದಿದ್ದು, ಆದ್ರೆ ಐರನ್ ಬಾಕ್ಸ್ ಹಾಕಿ ಮರ್ತೋಗಿದ್ರು ಅಂತ ಅನ್ಸತ್ತೆ. ಬೆಂಕಿ ಹತ್ಕೊಂಡಿದ್ದಕ್ಕೆ ಮನೆಗೆ ಬಂದು ನೋಡಿದ್ರೆ ಈಗಲೂ ಕೂಡ ಅವ್ರಿಗೆಲ್ಲ ಮರ್ತೋಗಿ ಎಲ್ಲೋ ಹೊರಟೋಗಿದ್ದಾರೆ ಅನ್ಸತ್ತೆ ಅಂತ ಹೇಳ್ತಾ ಇರೋವಾಗ್ಲೇನೆ ರೈಲ್ವೆ ಸ್ಟೇಷನ್ ಇದ್ದಾರೆ ಅನ್ನೋ ವಿಷಯ ಗೊತ್ತಾಗಿದ್ರಿಂದ ಸ್ಟೇಷನಿಗೆ ಕರ್ಕೊಂಡು ಬಂದು ಕೂರಿಸ್ಕೊಂಡಿರ್ತಾರೆ. ಮ್ಯಾನುವಲ್ ಅವ್ರ ಅಮ್ಮನ ಕರ್ಕೊಂಡು ಹೋಗೋ ಅಂತ ಟೈಮ್ನಲ್ಲೇನೆ ಆಂಟೋನಿ, ನನಗೆ ಗೊತ್ತಿರೋ ಅಂಥ ಒಬ್ರು ನರ್ಸ್ ನಂಬರು ನನ್ನ ಹಳೆ ಮೊಬೈಲ್ನಲ್ಲಿದೆ, ಬೇಕು ಅಂತಂದರೆ ನಿಮಗೆ ಕೊಡ್ತೀನಿ, ಅಮ್ಮನ್ನು ಕೂಡ ಅವ್ರು ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ ಹೇಳಿದ್ರಿಂದ ಮ್ಯಾನುವಲ್ ಕೂಡ ಸರಿ ಅಂತ ಒಪ್ಕೊಳ್ತಾರೆ. ಸರಿ ಅಂತ ಹೇಳಿ ಅವರೆಲ್ಲರೂ ಕೂಡ ಅವ್ರವ್ರ ಮನೆಗೆ ಹೊರಡ್ತಾರೆ. ಆಗ್ಲೇ ಜಾನ್ ಹಾಗೆ ರಾಯ್ ಇಬ್ರು ಕೂಡ ಮ್ಯಾನುವಲ್ ಹತ್ರ ಇಷ್ಟು ಪಕ್ಕಾ ಪ್ಲ್ಯಾನ್ ಮಾಡಿದ್ರು ಕೂಡ ಫ್ಲಾಪ್ ಆಯಿತು, ಅಮ್ಮನ್ನ ಚೆನ್ನಾಗಿ ನೋಡ್ಕೊ, ಬರೋ ವಾರ ಮತ್ತೆ ಪ್ಲ್ಯಾನ್ ಮಾಡೋಣ ಅಂತ ಹೇಳಿ ಅವರು ಕೂಡ ಅಲ್ಲಿಂದ ಹೊರಡ್ತಾರೆ. ಹಾಗೇನೆ ಈ ಕಡೆ ಪ್ರಿಯಾ ಮಾತ್ರ ಮೊದಲಿಂದನೂ ಕೂಡ ಚಿಕ್ಕ ಚಿಕ್ಕ ವಿಷಯನೂ ಕೂಡ ತುಂಬಾ ಸೂಕ್ಷ್ಮವಾಗಿ ನೋಡ್ತಾ ಇರ್ತಾರೆ. ಅಂಥದ್ರಲ್ಲಿ ಗ್ರೇಸಿನ ನೋಡ್ತಾ ಇದ್ರೆ ಗ್ರೇಸಿಗೆ ಅಲ್ಝೀಮರ್ಸ್ ಕಾಯಿಲೆ ಇದೆ ಅಂತ ನನಗೆ ಅನಿಸ್ತಾ ಇಲ್ಲ. ಯಾಕೆ ಅಂತಂದ್ರೆ ಗ್ರೇಸಿ ಚಿಕ್ಕ ಚಿಕ್ಕ ವಿಷಯನೂ ಕೂಡ ನೆನ್ಪಿಟ್ಕೊಂಡು ಮಾಡ್ತಾ ಮಾಡ್ತಾರೆ. ಆಚೆ ಕಡೆ ಸ್ಲಿಪ್ಪರ್ ಬಿಟ್ಟೋಗೋದಾಗಿರ್ಬೋದು, ಮಲ್ಗೋವಾಗ ಕನ್ನಡಕ ತೆಗ್ದಿಡೋದಾಗಿರ್ಬೋದು, ಎಲ್ಲದನ್ನು ಕೂಡ ತುಂಬ ನೀಟಾಗಿ ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಅವರಿಗೆ ಆ ಮರ್ವಿನ್ ಕಾಯಿಲೆ ಬರೋದಕ್ಕೆ ಹೇಗೆ ಸಾಧ್ಯ ಅಂತ ಇನ್ನೂ ಅವ್ರ ಮನೇನ ಜಾಸ್ತಿ ಅಬ್ಸರ್ವ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆಯೇ ಈ ಕಡೆ ಮ್ಯಾನುವಲ್ ಹೇಗಾದ್ರೂ ಸರಿ ಮಂಗಳವಾರದಷ್ಟರೊಳಗೆ ತಾನು ಅನ್ಕೊಂಡಿರೋ ಅಂಥ ಪ್ಲ್ಯಾನ್ನ ಸಕ್ಸಸ್ ಮಾಡಲೇಬೇಕು ಅಂತ ಅಂದ್ಕೊಂಡು ಸ್ಟೆಫಿ ಹತ್ರ ಬಂದು ಮಂಗಳವಾರ ನನಗೆ ತುಂಬಾ ಕೆಲಸ ಇದೆ, ಅಮ್ಮನ ನೋಡ್ಕೊಳ್ಳೋಕೆ ಯಾರೂ ಇರೋದಿಲ್ಲ ಅಂತ ಹೇಳೋವಾಗ ಸ್ಟೆಫಿ ನಾನು ಆಫೀಸಿಗೆ ರಜೆ ಹಾಕಿ ನಾನೇ ನೋಡ್ಕೊಳ್ತೀನಿ ಅಂತ ಹೇಳ್ತಾಳೆ. ಇದನ್ನ ಕೇಳಿಸ್ಕೊಂಡಂತ ಮ್ಯಾನುವಲ್ಗೂ ಕೂಡ ಖುಷಿ ಆಗತ್ತೆ. ಹಾಗೇನೆ ಮ್ಯಾನುವಲ್ ಅವ್ರ ಅಂಕಲ್ ರಾಯ್ ಹಾಗೆ ಜಾನ್ನ ಮೀಟ್ ಮಾಡೋವಾಗ ಮ್ಯಾನುವಲ್ ಕೈಗೆ ಒಂದು ಪಾಯ್ಸನ್ ಬಾಟ್ಲಿ ಜೊತೆಗೆ ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ನ ಕೊಡ್ತಾರೆ.
ಜ್ಯೂಸ್ನಲ್ಲಿ ಇದನ್ನು ಮಿಕ್ಸ್ ಮಾಡಿಕೊಟ್ರೆ ಇಪ್ಪತ್ತು ನಿಮಿಷಕ್ಕೆ ಕಂಪ್ಲೀಟಾಗಿ ನಿದ್ರೆ ಮಾಡ್ತಾರೆ ಅಂತ ಹೇಳಿದ್ರಿಂದ ಸರಿ ಅಂದ್ಕೊಂಡಂಥ ಮ್ಯಾನ್ಯುವಲ್ ಕೂಡ ಅದನ್ನು ಇಸ್ಕೊಳ್ತಾರೆ. ಹಾಗೆಯೇ ಈ ಕಡೆ ಪ್ರಿಯಾಗೆ ಮಳೆ ಬರುತ್ತೆ ಅಂತ ಅನ್ಸಿದ್ರಿಂದ ಬಟ್ಟೆ ತೆಗಿಲಿಕ್ಕೆ ಅಂತ ಟೆರೆಸಿಗೆ ಹೋಗೋವಾಗ್ಲೇ ಆಲ್ರೆಡಿ ಮ್ಯಾನುವಲ್ ಮನೆ ಹತ್ರ ಒಣಗಾಕದಂಥ ಅಷ್ಟು ಬಟ್ಟೆನೂ ಕೂಡ ತೆಗೆದಿರ್ತಾರೆ. ಇದನ್ನು ನೋಡಿದಂಥ ಪ್ರಿಯಾಗಂತೂ ಸಖತ್ ಆಶ್ಚರ್ಯ ಆಗತ್ತೆ. ಇನ್ನೂ ಕೂಡ ಮ್ಯಾನುವಲ್ ಮನೆಗೆ ಬಂದಿಲ್ಲ ಅಂಥದ್ರಲ್ಲಿ ನಾನು ಬಂದು ಬಟ್ಟೆ ತೆಗಿಯೋಕ್ಕೂ ಮುಂಚೆನೆ ಅವ್ರ ಮನೆಯಲ್ಲಿ ಬಟ್ಟೆ ತೆಗ್ದಿರೋದು ಯಾರಿರ್ಬೋದು, ಅವ್ರಿಗೆ ಮರುವಿನ ಕಾಯಿಲೆ ಇದ್ರೆ ಇದೆಲ್ಲದನ್ನು ಕೂಡ ಇಷ್ಟು ಪರ್ಫೆಕ್ಟಾಗಿ ಮಾಡೋದಕ್ಕೆ ಹೇಗೆ ಸಾಧ್ಯ ಅಂತ ಇದೇ ಯೋಚನೆಯಲ್ಲಿ ಪ್ರಿಯಾ ಫ್ರೆಂಡ್ ಆಗಿರುವಂಥ ಸೂಲ್ ಹಾಗೆ ಸರೋಜ ಹತ್ರ ನನ್ಗೆ ಯಾಕೋ ಗ್ರೇಸಿಗೆ ಆಲ್ಝೀಮರ್ಸ್ ಇದೆ ಅನ್ನೋದೇ ಡೌಟ್ ಬರ್ತಾ ಇದೆ. ಯಾಕೆ ಅಂತಂದರೆ ಕುಕ್ಕರ್ ನಾಲ್ಕು ವಿಷಲ್ ಆಗ್ತಿದ್ದಂಗೆ ಅಕ್ಯುರೇಟಾಗಿ ಅದನ್ನು ಆಫ್ ಮಾಡ್ತಾರೆ. ಹಾಗೆಯೇ ಅವ್ರು ಮಾಡಬೇಕಾಗಿರೋಂಥ ಅಷ್ಟು ಕೆಲಸಗಳು ಕೂಡ ಕರೆಕ್ಟಾಗಿ ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಅವ್ರಿಗೆ ಆಲ್ಝೈಮರಿಯಾ ಇರೋದಕ್ಕೆ ಹೇಗೆ ಸಾಧ್ಯ ಅಂತ ಕೇಳ್ತಾ ಇರೋವಾಗ ಪ್ರಿಯಾ ಫ್ರೆಂಡ್ಸಿಗೂ ಕೂಡ ಪ್ರಿಯಾ ಕ್ವೆಶನ್ ಸರಿ ಅಂತ ಅನ್ಸತ್ತೆ. ಅಷ್ಟರೊಳಗಾಗಲೇ ಮಂಗಳವಾರನೂ ಕೂಡ ಬಂದಿದ್ರಿಂದ ಮ್ಯಾನುವಲ್ ಮಾಡಬೇಕಾಗಿರೋಂಥ ಕೆಲಸ ಮಾಡಬೇಕಾಗಿದ್ರಿಂದ ಜಾನ್ ಕೊಟ್ಟಂಥ ಅಷ್ಟು ಟ್ಯಾಬ್ಲೆಟ್ಸ್ನು ಕೂಡ ಪುಡಿ ಪುಡಿ ಮಾಡ್ತಾರೆ. ಜೊತೆಗೆ ಜ್ಯೂಸ್ನು ಕೂಡ ಪ್ರಿಪೇರ್ ಮಾಡ್ತಾರೆ. ಹಾಗೆ ಸ್ಟೆಫಿ ಹತ್ರ ಅಮ್ಮನಿಗೆ ಕರೆಕ್ಟಾಗಿ ಮಧ್ಯಾಹ್ನ ಒಂದು ಗಂಟೆ ಹೊತ್ತಿಗೆ ಜ್ಯೂಸ್ ಕೊಡು, ಹಾಗೆ ನೀನು ಕುಡಿ ಅಂತ ಹೇಳ್ತಾರೆ. ಸ್ಟೆಫಿನೂ ಕೂಡ ಸರಿ ಅಂತ ಒಪ್ಕೊಳ್ತಾರೆ. ಹಾಗೆ ಮ್ಯಾನುವಲು ಮನೆಗೆ ಯಾರೇ ಬಂದರೂ ಕೂಡ ಅಮ್ಮನ ಜೊತೆಗೆ ಮಾತಾಡೋದಕ್ಕೆ ಬಿಡಬೇಡ, ಅವರು ಸ್ಟ್ರೆಸ್ ಆಗುವಂಥ ಚಾನ್ಸಸ್ ಇರುತ್ತೆ ಅಂತ ಹೇಳಿದ್ರಿಂದ ಸ್ಟೆಫಿ ಸರಿ ಅಂತ ಒಪ್ಕೊಳ್ತಾರೆ.
ಮ್ಯಾನ್ಯುವಲ್ ಹೇಳ್ದಂಥ ಅಷ್ಟು ಮಾತಿಗೂ ಕೂಡ.
ಅವತ್ತಿನ ದಿವಸ ಮಧ್ಯಾಹ್ನ ಗ್ರೇಸಿಗೆ ಜ್ಯೂಸ್ ಕೊಡ್ಲಿಕ್ಕೆ ಹೋದ್ರೆ ಗ್ರೇಸಿ ಜ್ಯೂಸ್ ಕುಡಿದನೆ ಎದುರುಕೊಳ್ತಾ ಇರ್ತಾರೆ. ಇದನ್ನ ಅಬ್ಸರ್ವ್ ಮಾಡಿದಂಥ ಸ್ಟೆಫಿ ಮ್ಯಾನುವಲಿಗೆ ಫೋನ್ ಮಾಡಿ ಕೇಳೋವಾಗ ಅಮ್ಮ ಅದೇ ರೀತಿ ಮಾಡೋದು, ನೀನೊಂದು ಕೆಲಸ ಮಾಡು, ಅಮ್ಮನ ಎದುರುಗಡೆ ಕೂತ್ಕೊಂಡು ನೀನೊಂದ್ಸಲ ಜ್ಯೂಸ್ ಕುಡಿ, ಆವಾಗ ಅಮ್ಮ ಧೈರ್ಯವಾಗಿ ಜ್ಯೂಸ್ ಕುಡಿತಾರೆ ಅಂತ ಹೇಳಿದ್ರಿಂದ ಸರಿ ಅನ್ಕೊಂಡಂಥ ಸ್ಟೆಫಿ ಆಲ್ರೆಡಿ ಬಗ್ಸಿಟ್ಟಿದ್ದಂಥ ಜ್ಯೂಸ್ನ ಗ್ರೇಸಿ ಮುಂದೆನೇ ಕುಡಿತಾರೆ. ಗ್ರೇಸಿಗೆ ಬೇರೊಂದು ಲೋಟದಲ್ಲಿ ಜ್ಯೂಸ್ ಹಾಕೊಟ್ಟಾಗ ಗ್ರೇಸಿನೂ ಕೂಡ ಕುಡಿತಾರೆ. ಹಾಗೆಯೇ ಈ ಕಡೆ ಪ್ರಿಯಾನ ತೋರಿಸ್ತಾರೆ. ಪ್ರಿಯಾಗ ಆಲ್ರೆಡಿ ಗ್ರೇಸಿಗೆ ಯಾವುದೇ ಮರುವಿನ ಕಾಯಿಲೆ ಇಲ್ಲ ಅನ್ನೋ ಡೌಟ್ ಇರತ್ತೆ. ಗ್ರೇಸಿ ಯಾವುದೋ ಒಂದು ವಿಷಯಕ್ಕೆ ಎದುರುಕೊಂಡು ಮನೆಯಿಂದ ಓಡೋಗೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಅದು ಯಾವ ವಿಷಯ ಅಂತ ತಿಳ್ಕೊಳ್ಬೇಕು ಅಂತ ಅನ್ಕೊಳ್ತಾ ಇರೋವಾಗ್ಲೇ ಮನೆ ಹತ್ರ ಮ್ಯಾನುವಲ್ ಗಾಡಿ ಇಲ್ಲದೆ ಇರೋದನ್ನ ಅಬ್ಸರ್ವ್ ಮಾಡಿ ಆಗ್ಲೇ ಗ್ರೇಸಿ ಮನೆಗೆ ಬಂದು ಗ್ರೇಸಿ ಹತ್ರ ಮಾತಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಗ್ರೇಸಿ ಮಾತ್ರ ಪ್ರಿಯಾ ಜೊತೆಗೆ ಏನೂ ಮಾತಾಡೋದಿಲ್ಲ, ತುಂಬಾನೇ ಎದುರ್ಕೊಳ್ತಾ ಇರ್ತಾರೆ. ಇದನ್ನ ಅಬ್ಸರ್ವ್ ಮಾಡಿದಂಥ ಸ್ಟೆಫಿ ಎಲ್ಲಿ ಗ್ರೇಸಿಗೆ ಸ್ಟ್ರೆಸ್ ಆಗ್ಬಿಡುತ್ತೋ ಅಂತ ಪ್ರಿಯಾಗೂ ಕೂಡ ಕುಡಿಯೋದಕ್ಕೆ ಅದೇ ಗ್ಲಾಸಿನ ಜ್ಯೂಸ್ ಹಾಕೊಡ್ತಾರೆ. ಆಗ್ಲೇನೆ ಮ್ಯಾನುವಲ್ನ ಅಂಕಲ್ ಮ್ಯಾನುವಲಿಗೆ ಫೋನ್ ಮಾಡಿ ಪ್ರಿಯಾ ಅವ್ರ ಮನೇಲಿರುವಂಥ ವಿಷಯನ ತಿಳಿಸ್ತಾರೆ. ಮ್ಯಾನುವಲ್ಗಂತೂ ಫುಲ್ ಟೆನ್ಷನ್ ಆಗುತ್ತೆ, ಹೇಗೆ ಅವಳನ್ನ ಆಚೆ ಕಳಿಸೋದು ಅಂತ ಯೋಚಿಸ್ತಾ ಇರೋವಾಗ್ಲೇ ಆ್ಯಂಟೋನಿಗೆ ಫೋನ್ ಮಾಡಿ ನಿಮ್ದು ಹಳೆ ಫೋನ್ ನಂಬರಲ್ಲಿ ಒಬ್ಬರು ನರ್ಸ್ ನಂಬರ್ ಇದೆ ಅಲ್ವಾ ಕೊಡಿ ಅಂತ ಹೇಳಿದ್ರಿಂದ ಆಗ್ಲೇ ಆ್ಯಂಟೋನಿ ಪ್ರಿಯಾಗೆ ಫೋನ್ ಮಾಡಿ ನಂದು ಹಳೆ ಫೋನ್ನಲ್ಲಿ ನರ್ಸ್ ನಂಬರ್ ಇದೆ, ನೀನು ಈಗಲೇ ಹುಡುಕ್ಕೊಡು ಅಂತ ಹೇಳಿದ್ರಿಂದ ಸರಿ ಅನ್ಕೊಂಡಂತ ಪ್ರಿಯಾ ಮ್ಯಾನುವಲ್ ಮನೆಯಿಂದ ಹೊರಟು ಬಿಡ್ತಾಳೆ. ಈಗ ಮ್ಯಾನುವಲ್ ಮನೆಯಲ್ಲಿ ನಡೆಯೋ ಟ್ವಿಸ್ಟ್ ಏನು ಅಂತಂದ್ರೆ, ಆಲ್ರೆಡಿ ಜ್ಯೂಸ್ ಕುಡ್ದಿರೋ ಅಂತ ಸ್ಟೆಫಿ ಕಂಪ್ಲೀಟ್ ಆಗಿ ಅನ್ಕಾನ್ಶಿಯಸ್ ಆಗಿ ಬಿದ್ದೋಗ್ತಾಳೆ. ಅದ್ರ ಜೊತೆಗೆ ಅನ್ಕಾನ್ಶಿಯಸ್ ಆಗಿರುವಂತ ಗ್ರೇಸಿನ ಮ್ಯಾನ್ಯುವಲ್ ಅಂಕಲ್ ರಾಯ್ ಅವ್ರ ಕಾರ್ನಲ್ಲಿ ಹಾಕೊಂಡು ಸೀದಾ ರೈಲ್ವೆ ಟ್ರ್ಯಾಕ್ ಹತ್ರ ಕರ್ಕೊಂಡು ಹೋಗ್ತಾರೆ. ಆಲ್ರೆಡಿ ಗ್ರೇಸಿ ಕಾಣೆ ಆಗಿದ್ದಾರೆ ಅನ್ನೋ ವಿಷಯ ಪೊಲೀಸವ್ರಿಗೆ ಇನ್ಫಾರ್ಮ್ ಹೋಗಿದ್ರಿಂದ ಪೊಲೀಸ್ನವರು ಕೂಡ ಸರ್ಚ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ರೈಲ್ವೆ ಟ್ರ್ಯಾಕ್ ಹತ್ರ ಆಗ್ಲೇನೆ ಒಂದು ಡೆಡ್ ಬಾಡಿ ಸಿಕ್ಕಿದೆ ಅನ್ನೋ ವಿಷಯ ಗೊತ್ತಾಗತ್ತೆ. ಎನ್ಕ್ವೈರಿ ಮಾಡುವಾಗ ಅದು ಗ್ರೇಸಿ ಬಾಡಿ ಅಲ್ಲ ಅನ್ನೋ ವಿಷಯನೂ ಕೂಡ ಗೊತ್ತಾಗತ್ತೆ. ಅದ್ರ ಜೊತೆಗೆ ಗ್ರೇಸಿ ಕಾಣೆ ಆಗಿರುವಂತ ವಿಷಯ ನ್ಯೂಜಿಲ್ಯಾಂಡ್ ಅಲ್ಲಿರುವಂತ ಡಯಾನಾಗೆ ಗೊತ್ತಾಗಿದ್ರಿಂದ ಆಗ್ಲೇನೆ ಡಯಾನ ನ್ಯೂಜಿಲ್ಯಾಂಡಿಂದ ಭಾರತಕ್ಕೆ ಬರ್ತಾರೆ. ಡಯಾನ ಜೊತೆ ಪೊಲೀಸ್ನವರು ಮಾತಾಡೋವಾಗ ಗ್ರೇಸಿ ಯಾವಾಗ ಮನೆಯಿಂದ ಕಾಣೆ ಆಗಿದ್ದು ಅನ್ನೋ ವಿಷಯ ಮಾತ್ರ ಗೊತ್ತಾಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಗ್ರೇಸಿ ಮನೆಯಿಂದ ಆಚೆ ಹೋಗಿದ್ದು ಯಾರೂ ನೋಡಿಲ್ಲ. ಅದ್ರ ಜೊತೆಗೆ ಯಾವ ಸಿ ಸಿ ಟಿವಿ ಕ್ಯಾಮ್ರಾದಲ್ಲೂ ಕೂಡ ಅವರು ಮನೆಯಿಂದ ಆಚೆ ಹೋಗಿರೋಂಥದ್ದು ಕ್ಯಾಪ್ಚರೇ ಆಗಿಲ್ಲ ಅಂತ ಹೇಳ್ತಾರೆ. ಹಾಗೇನೆ ಈ ಕಡೆ ಪ್ರಿಯಾಗೆ ಮ್ಯಾನುವಲ್ ಮೇಲೆ ಡೌಟ್ ಬಂದಿರುತ್ತೆ. ಮ್ಯಾನುವಲ್ಗೂ ಜೊತೆಗೆ ಗ್ರೇಸಿ ಕಳೆದೋಗಿರೋದಕ್ಕೂ ಏನೋ ಸಂಬಂಧ ಇದೆ ಅಂತ. ಯಾಕೆ ಅಂತಂದ್ರೆ ಅವತ್ತಿನ ದಿವಸ ಮ್ಯಾನುವಲ್ ನರ್ಸಿನ ಫೋನ್ ನಂಬರ್ ಬೇಕು ಅಂತ ಹೇಳಿ ಪ್ರಿಯಾನ ಮನೆಯಿಂದ ಆಚೆ ಹೋಗೋ ರೀತಿ ಮಾಡಿರ್ತಾರಲ್ವ, ಅದಕ್ಕೋಸ್ಕರ. ನೆಕ್ಸ್ಟ್ ಸೀನಲ್ಲಿ ಡಯಾನಾ ಫೋನಲ್ಲಿ ಮಾತಾಡ್ಕೊಂಡು ಆಚೆ ಬರ್ತಾರೆ. ಇದನ್ನ ಅಬ್ಸರ್ವ್ ಮಾಡಿದಂಥ ಪ್ರಿಯಾ ಡಯಾನಾ ಜೊತೆಗೆ ಪರಿಚಯ ಮಾಡಿಕೊಂಡು ಅವ್ರ ಫೋನ್ ನಂಬರ್ನು ಕೂಡ ಇಸ್ಕೊಳ್ತಾರೆ. ಹಾಗೆಯೇ ಡಯಾನಾ ಮ್ಯಾನುವಲ್ ಹತ್ರ ನನಗೆ ನ್ಯೂಜಿಲ್ಯಾಂಡ್ನಲ್ಲಿ ತುಂಬಾ ಮೀಟಿಂಗ್ಸ್ ಇದೆ, ಎಲ್ಲ ಮುಗ್ದಿದ್ರೆ ನಾನು ಹೊರಡ್ಬೋದಾ ಅಂತ ಕೇಳಿದ್ರಿಂದ ಮ್ಯಾನುವಲ್ ಕೂಡ ಸರಿ ಅಂತ ಒಪ್ಕೊಂಡು ಡಯಾನಾನ ಏರ್ಪೋರ್ಟಿಗೆ ಕರ್ಕೊಂಡೋಗಿ ಬಿಡ್ತಾರೆ. ಅವತ್ತಿನ ದಿವಸ ರಾತ್ರಿನೇ ರಾಯ್ ಜಾನ್ ಇಬ್ರು ಕೂಡ ಮ್ಯಾನುವಲ್ ಮನೆ ಹತ್ರ ದೊಡ್ಡ ದೊಡ್ಡ ವಾಟರ್ ಟ್ಯಾಂಕ್ಸ್ ಎಲ್ಲದು ಕೂಡ ಒಳಗಡೆ ತಗೊಂಡು ಹೋಗ್ತಾ ಇರ್ತಾರೆ. ಅದ್ರ ಜೊತೆಗೆ ಕೆಮಿಕಲ್ಸ್ನು ಕೂಡ. ಸೊ ಮಲಗಿರೋ ಅಂತ ಪ್ರಿಯಾಗೆ ಎಚ್ಚರ ಆಗಿದ್ರಿಂದ ಆಚೆ ಬಂದು ಮ್ಯಾನುವಲ್ ಮನೆಯನ್ನ ನೋಡ್ತಾ ಇರೋವಾಗ್ಲೇನೆ ಮ್ಯಾನುವಲ್ ಮನೆಯಲ್ಲಿ ಇದ್ದಕ್ಕಿದ್ದಂಗೆ ಪ್ರಿಯಾ ಕಣ್ಣಿಗೆ ಗ್ರೇಸಿ ಕಾಣಿಸ್ಕೊಳ್ತಾರೆ. ಇದರಿಂದ ಪ್ರಿಯಾಗ್ ತುಂಬಾನೇ ಭಯ ಆಗಿ ಇನ್ನೊಂದ್ಸಲ ನೋಡೋಷ್ಟ್ರೊಳಗಡೆ ಅಲ್ಲಿ ಗ್ರೇಸಿ ಇರೋದೇ ಇಲ್ಲ. ಆಗ್ಲೇನೆ ಅಲ್ಲಿಗೆ ಬಂದಂತ ಆಂಟೋನಿ ಹತ್ರ ನಾನು ಈಗ ತಾನೇ ಗ್ರೇಸಿನ ನೋಡಿದೆ ಅಂತ ಹೇಳೋವಾಗ ಆಂಟೋನಿ ಮಾತ್ರ ನೀನಿನ್ನೂ ಅದೇ ಭ್ರಮೆನಲ್ಲಿರೋದ್ರಿಂದ ನಿನಗಾಗ ಅನಿಸ್ತಾ ಇದೆ ಅಷ್ಟೇ, ಗ್ರೇಸಿ ಇನ್ನೂ ಸಿಕ್ಕಿಲ್ಲ ಅಂತ ಹೇಳ್ತಾರೆ. ಆಗ್ಲೇನೆ ಪ್ರಿಯಾಗೆ ನಿಜವಾಗ್ಲೂ ಮ್ಯಾನುವಲ್ ಮನೆಯಲ್ಲಿ ಏನ್ ನಡೀತಾ ಇದೆ ನೋಡಬೇಕು ಅಂತ ಅನ್ಕೊಂಡು ಮನೆಯಲ್ಲಿ ಮ್ಯಾನುವಲ್ ಇಲ್ಲದೆ ಇರೋದನ್ನ ಅಬ್ಸರ್ವ್ ಮಾಡಿ ಕಳ್ತನದಿಂದ ಮ್ಯಾನುವಲ್ ಮನೆಗೋಗಿ ಏನಿದೆ ಅಂತ ನೋಡ್ತಾ ಇರೋವಾಗ್ಲೇನೆ ಮ್ಯಾನುವಲ್ ಮನೆಯಲ್ಲಿದ್ದಂಥ ಜಾನ್ ಆ ತಕ್ಷಣ ಮ್ಯಾನುವಲ್ಗೆ ಫೋನ್ ಮಾಡಿ ವಿಷಯ ತಿಳಿಸಿದ್ರಿಂದ ಆಗ್ಲೇನೆ ಮ್ಯಾನುವಲ್ ಮನೆಗೆ ವಾಪಸ್ ಬರ್ತಾರೆ. ಈ ಕಡೆ ಪ್ರಿಯಾನೂ ಕೂಡ ಮ್ಯಾನುವಲ್ ಕಣ್ಣಿಗೆ ಕಾಣಿಸ್ಬಾರ್ದು ಅಂತ ಇನ್ನೇನು ತಪ್ಪಿಸ್ಕೊಳ್ಬೇಕು ಅಂತ ನೋಡ್ತಾ ಇರೋವಾಗ್ಲೇನೆ ಪ್ರಿಯಾನ್ ನೋಡ್ದಂಥ ಮ್ಯಾನುವಲ್ ಮನೆಯಲ್ಲಿ ಓನರ್ ಇಲ್ಲದೆ ಇರೋವಂಥ ಟೈಮ್ನಲ್ಲಿ ಈ ರೀತಿ ಕಳ್ಳತನದಿಂದ ಬರಬಾರ್ದು ಅಂತ ಹೇಳಿ ವಾಪಸ್ ಮನೆಗೆ ಬಂದು ನೋಡಿದ್ರೆ ಅವ್ರ ಬಾತ್ರೂಮ್ ಪೈಪ್ ಲೀಕ್ ಆಗ್ತಾ ಇರತ್ತೆ, ಅದರಲ್ಲಿ ಬ್ಲಡ್ ಸ್ಟೈನ್ಸ್ ಎಲ್ಲದೂ ಇರುತ್ತೆ. ಇದನ್ನ ನೋಡಿದಂಥ ಮ್ಯಾನುವಲ್ಗಂತೂ ತುಂಬಾನೇ ಗಾಬರಿ ಆಗತ್ತೆ. ಹಾಗೇನೆ ಈ ಕಡೆ ಜಾನ್ನ ತೋರಿಸ್ತಾರೆ. ಜಾನ್ ಆಂಟೋನಿ ಮನೆ ಟಾಯ್ಲೆಟ್ನಲ್ಲಿ ಒಂದು ದೊಡ್ಡ ವಾಟರ್ ಟ್ಯಾಂಕ್ನಲ್ಲಿರುವಂಥ ಬ್ಲಡ್ ಎಲ್ಲದನ್ನು ಕೂಡ ಬಾತ್ರೂಮ್ನಲ್ಲಿರುವಂಥ ಟಾಯ್ಲೆಟಿಗೆ ಸುರಿತಾ ಇರ್ತಾನೆ. ಅವತ್ತಿನ ದಿವಸ ರಾತ್ರಿನೇ ಆಂಟೋನಿ ಪ್ರಿಯಾ ಹತ್ರ ಆ ರೀತಿ ಕಳ್ತನದಿಂದ ಇನ್ನೊಬ್ರು ಮನೆಗೆ ಹೋಗೋದು ತಪ್ಪಲ್ವಾ ಅಂತ ಹೇಳ್ತಾರೆ. ಇಷ್ಟೆಲ್ಲ ಹೇಳಿದ್ರು ಕೂಡ ಪ್ರಿಯಾಗೆ ಮ್ಯಾನುವಲ್ ಮನೆಯಲ್ಲಿ ಏನೋ ತಪ್ಪು ನಡೀತಾ ಇದೆ ಅಂತ ಅನಿಸ್ತಾ ಇರತ್ತೆ. ಆಗ್ಲೇನೆ ಡಯಾನಾಗೆ ಮೆಸೇಜ್ ಮಾಡ್ತಾರೆ, ನಿನ್ನೆ ರಾತ್ರಿ ನಿಮ್ಮ ಅಮ್ಮನ್ನ ನಾನು ನಿಮ್ಮ ಮನೇಲಿ ನೋಡಿದೆ ಅಂತ. ಆದರೆ ಡಯಾನಾ ಮಾತ್ರ ನಿಮ್ಗೆ ಆ ರೀತಿ ಭ್ರಮೆ ಅನಿಸ್ತಾ ಇದೆ ಅಷ್ಟೇ, ಪೊಲೀಸ್ನವರು ಈಗಲೂ ಕೂಡ ಅಮ್ಮನ್ನ ಹುಡುಕ್ತಾ ಇದ್ದಾರೆ ಅಂತೆ, ಸಾಧ್ಯವಾದರೆ ನಾನು ಇನ್ನೊಂದ್ಸಲ ಇಂಡಿಯಾಗೆ ಬರ್ತೀನಿ, ಈಗ ನನಗೆ ಸ್ವಲ್ಪ ಕೆಲಸ ಇದೆ, ನಾನು ನಿಮ್ಮ ಜೊತೆಗೆ ಆಮೇಲೆ ಚಾಟ್ ಮಾಡ್ತೀನಿ ಅಂತ ಹೇಳ್ತಾರೆ. ಹಾಗೆಯೇ ಈ ಕಡೆ ಮ್ಯಾನುವಲ್ನ ತೋರಿಸ್ತಾರೆ. ಮ್ಯಾನುವಲ್ ಜಾನ್ ಹತ್ರ ನ್ಯೂಜಿಲ್ಯಾಂಡಿಂದ ಅದಿವತ್ತೇ ಇಂಡಿಯಾಗೆ ಬರುತ್ತೆ ಅಂತ ಅನ್ಸತ್ತೆ. ಅಷ್ಟರೊಳಗಡೆ ಮನೇಲಿರೋಂಥ ಅಷ್ಟು ಗಲೀಜನ್ನು ಕೂಡ ಆದಷ್ಟು ಬೇಗ ಕ್ಲೀನ್ ಮಾಡಬೇಕು ಅಂತ ಹೇಳಿದ್ರಿಂದ ಜಾನ್ ಕೂಡ ಟಬ್ನಲ್ಲಿರುವಂಥ ಅಷ್ಟು ಬ್ಲಡ್ಡನ್ನು ಕೂಡ ಆದಷ್ಟು ಬೇಗ ಟಾಯ್ಲೆಟಿಗೆ ಹಾಕಿ ಖಾಲಿ ಮಾಡಬೇಕು ಅಂತ ಬೇಗ ಬೇಗ ಕೆಲಸ ಮಾಡ್ತಾರೆ. ಅದ್ರ ಜೊತೆಗೆ ಮನೇಲಿರುವಂಥ ಅಷ್ಟು ಪ್ಲಾಸ್ಟಿಕ್ಸ್ನು ಕೂಡ ಪ್ಯಾಕ್ ಮಾಡ್ತಾರೆ. ಹಾಗೆ ಮನೆಯಲ್ಲಿ ಯಾವುದೇ ಸ್ಮೆಲ್ ಬರಬಾರ್ದು ಅಂತ ಧೂಳ್ತನೂ ಕೂಡ ಹಾಕ್ತಾರೆ. ಸೊ ಇನ್ನೇನು ಏರ್ಪೋರ್ಟಿಗೆ ಮ್ಯಾನುವಲ್ ಕರ್ಕೊಂಬರ್ಲಿಕ್ಕೆ ಅಂತ ಹೋದಂಥ ಟೈಮ್ನಲ್ಲಿ ಮ್ಯಾನುವಲ್ ಮನೇಲಿಲ್ಲದೆ ಇದ್ದಿದ್ರಿಂದ ಪ್ರಿಯಾ ಇಬ್ರು ಫ್ರೆಂಡ್ಸು ಮ್ಯಾನುವಲ್ ಮನೆ ಹತ್ರ ಬಂದು ಯಾವುದಾದ್ರೂ ಕ್ಲೂ ಸಿಗ್ಬೋದು ಅಂತ ಹುಡುಕ್ತಾ ಇರೋವಾಗ್ಲೇ ಗೋಡೆಗೆ ಹೊಸದಾಗಿ ಹಚ್ಚಿರೋ ಅಂಥ ಪೇಂಟನ್ನು ಅಬ್ಸರ್ವ್ ಮಾಡ್ತಾರೆ. ಆ ಪೇಂಟನ್ನು ಕೆರಿತಾ ಇರೋವಾಗ್ಲೇ ಅಲ್ಲಿಗೆ ಬಂದಂಥ ಜಾನ್ ಅವರಿಬ್ರು ಕೂಡ ಅಲ್ಲಿಂದ ಕಳಿಸ್ಬಿಡ್ತಾರೆ. ಈ ಗ್ಯಾಪ್ನಲ್ಲಿ ಪ್ರಿಯಾ ಫ್ರೆಂಡ್ ತುಂಬಾ ಕಷ್ಟಪಟ್ಟು ಗೋಡೆಗೆ ಹೊಸದಾಗಿ ಹೊಡೆದಿರೋ ಅಂತ ಪೇಂಟನ್ನ ಫೋಟೋ ತೆಗೆದು ಪ್ರಿಯಾಗೆ ಕಳಿಸ್ತಾರೆ. ಅಷ್ಟರೊಳಗಾಗ್ಲೇ ಗ್ರೇಸಿ ಸಿಕ್ಕಿರೋ ಅಂತ ವಿಷಯ ಗೊತ್ತಾಗಿದ್ರಿಂದ ಗ್ರೇಸಿನ ಮ್ಯಾನುವಲ್ಲೇ ಮನೆಗೆ ಕರ್ಕೊಂಬರ್ತಾರೆ. ಗ್ರೇಸಿ ಇನ್ನೂ ಕೂಡ ಬದುಕಿರೋ ಅಂತ ವಿಷಯ ಪ್ರಿಯಾ ಫ್ರೆಂಡ್ಸಿಗೆ ಗೊತ್ತಾಗಿದ್ರಿಂದ ಅವರು ಪ್ರಿಯಾ ಹತ್ರ ಬಂದು ನಿನ್ನ ಮಾತು ಕೇಳ್ಕೊಂಡು ನಾವೇನೇನೋ ಮಾಡಿಬಿಟ್ವಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಹಾಗೆಯೇ ಪ್ರಿಯಾ ಗ್ರೇಸಿ ಹತ್ರ ಇಷ್ಟು ದಿವಸದಿಂದ ನೀವೆಲ್ಲಿದ್ರಿ, ನಿಮ್ಗೆ ಯಾರಾದರೂ ಎದುರಿಸ್ತಾ ಇದ್ದಾರಾ ಅಂತ ಕೇಳ್ತಾ ಇರೋವಾಗ್ಲೇ ಗ್ರೇಸಿ ತುಂಬ ಎದುರುಕೊಂಡು ಏನೋ ಹೇಳಲಿಕ್ಕೆ ಅಂತ ಪ್ರಯತ್ನಿಸ್ತಾ ಇರೋವಾಗ್ಲೇ ಅಲ್ಲಿಗೆ ಬಂದಂಥ ಮ್ಯಾನುವಲ್ ನಿಮ್ಮನ್ನ ಆಂಟೋನಿ ಕರಿತಾ ಇದ್ದಾರೆ ಅಂತ ಹೇಳಿ ಕಳಿಸ್ತಾರೆ. ಮನೆಯಿಂದ ಆಚೆ ಬಂದಂಥ ಪ್ರಿಯಾ ಡಯಾನಾಗೆ ಒಂದು ವಾಯ್ಸ್ ನೋಟ್ ಕಳಿಸ್ತಾರೆ, ನಾನು ನಿಮಗೆ ಕಾಲ್ ಮಾಡ್ಬೋದಾ ಅಂತ. ಈಗ ರಿವೀಲ್ ಆಗುವಂಥ ಟ್ವಿಸ್ಟ್ ಏನು ಅಂತಂದರೆ ಡಯಾನಾ ಮೊಬೈಲು ಮ್ಯಾನುವಲ್ ಕೈಲಿರತ್ತೆ. ಅಷ್ಟು ದಿವಸದಿಂದನೂ ಕೂಡ ಡಯಾನಾ ರಿಪ್ಲೈ ಮಾಡ್ತಿದ್ರು ಅಂದ್ಕೊಂಡ್ರೆ ಅದೆಲ್ಲ ಮೆಸೇಜ್ಗೂ ಕೂಡ ಪ್ರಿಯಾಗೆ ಮ್ಯಾನುವಲ್ಲೇ ರಿಪ್ಲೈ ಮಾಡಿರ್ತಾರೆ. ಸೊ ಡಯಾನಾ ಮೊಬೈಲ್ ಮ್ಯಾನುವಲ್ ಕೈಲಿ ಯಾಕಿದೆ ಅನ್ನೋದನ್ನ ನಾವು ಮುಂದೆ ತಿಳ್ಕೊಳ್ಳೋಣ. ಹಾಗೆ ನೆಕ್ಸ್ಟ್ ಸೀನ್ನಲ್ಲಿ ಮನೇನ ಕಂಪ್ಲೀಟಾಗಿ ಕ್ಲೀನ್ ಮಾಡಿದಂಥ ಮ್ಯಾನುವಲ್ ಗ್ರೇಸಿನ ಕರ್ಕೊಂಡು ಹೊಸ ಮನೆಗೆನೆ ಹೊರಟೋಗ್ತಾರೆ. ಹಾಗೆಯೇ ಈ ಕಡೆ ಪ್ರಿಯಾ ಡಯಾನಾಗೆ ಫೋನ್ ಮಾಡ್ತಾನೆ ಇರ್ತಾರೆ. ಮ್ಯಾನುವಲ್ ಮಾತ್ರ ಫೋನ್ ಲಿಫ್ಟ್ ಮಾಡೋದೇ ಇಲ್ಲ. ಅದೇ ಟೈಮ್ಗೆ ಪ್ರಿಯಾಗೆ ಇಂಟರ್ವ್ಯೂ ಇದ್ದಿದ್ರಿಂದ ಆ ಕಂಪನಿಗೆ ಇಂಟರ್ವ್ಯೂ ಕೊಡ್ಲಿಕ್ಕೋಸ್ಕರ ವೇಟ್ ಮಾಡ್ತಾ ಇಂಟರ್ವ್ಯೂಗಿಂತಲೂ ಕೂಡ ಡಯಾನಾ ಬಗ್ಗೆನೇ ಜಾಸ್ತಿ ಯೋಚಿಸ್ತಾ ಡಯಾನಾಗೆ ಎಷ್ಟು ಸಲ ಕಾಲ್ ಮಾಡಿದ್ರು ಡಯಾನಾ ಮಾತ್ರ ಕಾಲ್ ಬ್ಯಾಕ್ ಮಾಡೋದೇ ಇಲ್ಲ. ಆಗಲೇ ರಿವೀಲ್ ಆಗುವಂಥ ಮತ್ತೊಂದು ದೊಡ್ಡ ಟ್ವಿಸ್ಟ್ ಏನು ಅಂತಂದರೆ, ಪ್ರಿಯಾ ಡಯಾನಾ ಕಾಲ್ ಮಾಡೋವಾಗ ಫೋನ್ ಸ್ವಿಚ್ ಆಫ್ ಅಂತ ಬರುತ್ತೆ, ಅದು ಕೂಡ ಮಲಯಾಳಂನಲ್ಲಿ. ಇದನ್ನು ಕೇಳಿಸ್ಕೊಂಡಂಥ ಪ್ರಿಯಾಗಂತೂ ಫುಲ್ ತಲೆ ಕೆಟ್ಟೋಗುತ್ತೆ. ಡಯಾನಾ ಇಂಡಿಯಾದಲ್ಲೇ ಇದ್ದಾಳೆ ಅನ್ನೋದು ಅರ್ಥ ಆಗತ್ತೆ. ಹಾಗಿದ್ರೆ ಡಯಾನಾ ನ್ಯೂಜಿಲ್ಯಾಂಡ್ನಲ್ಲಿರೋ ಥರ ಯಾಕೆ ಸುಳ್ಳು ಹೇಳಿದ್ಲು ಅಂತ ಯೋಚಿಸ್ತಾಳೆ. ಆಗ್ಲೇ ಡಯಾನ ಸೋಷಿಯಲ್ ಮೀಡಿಯಾ ಅಕೌಂಟ್ನ ಚೆಕ್ ಮಾಡೋವಾಗ ಡಯಾನ ಅದಿತಿ ಅನ್ನೋ ಹುಡುಗಿ ಜೊತೆಗೆ ರಿಲೇಶನ್ಶಿಪ್ನಲ್ಲಿದ್ಲು ಅನ್ನೋದು ಗೊತ್ತಾಗತ್ತೆ. ಅವರಿಬ್ರು ಸೇರ್ಕೊಂಡು ಒಂದು ಮಗುನೂ ಕೂಡ ದತ್ತು ತಗೊಂಡಿರ್ತಾರೆ. ಆಗ್ಲೇನೆ ಪ್ರಿಯಾ ಅದಿತಿಗೆ ಮೆಸೇಜ್ ಮಾಡ್ತಾರೆ. ಅಷ್ಟರೊಳಗಾಗ್ಲೇನೆ ಅದಿತಿನೂ ಕೂಡ ಡಯಾನಾನ ಹುಡುಕೊಂಡು ಇಂಡಿಯಾಗೆ ಬಂದು ಲ್ಯಾಂಡ್ ಆಗಿರ್ತಾರೆ. ಹಾಗೆಯೇ ಮ್ಯಾನುವಲ್ ಜೊತೆ ಕಾರ್ನಲ್ಲಿ ಹೋಗುವಂಥ ಟೈಮ್ನಲ್ಲಿ ಮ್ಯಾನುವಲ್ ಕಾರು ಸ್ಟ್ರಕ್ ಆಗಿದೆ ಅಂತ ಕೆಳಗಿಳಿದು ಅವ್ರ ಅಂಕಲಿಗೆ ಕಾಲ್ ಮಾಡಿ, ಈಗಲೂ ಕೂಡ ಅದಿತಿ ಡಯಾನ ಜೊತೆನೇ ಮಾತಾಡಬೇಕು ಅಂತಿದ್ದಾರೆ, ಏನು ಮಾಡೋದು ಅಂತ ಕೇಳೋವಾಗ ರಿವೀಲ್ ಆಗುವಂಥ ಅಲ್ಟಿಮೇಟ್ ಟ್ವಿಸ್ಟ್ ಏನು ಅಂತಂದರೆ, ರಾಯ್ ಪಕ್ಕದಲ್ಲೇ ಇರೋ ಅಂಥ ಗ್ರೇಸಿ ಫೋನ್ ಇಸ್ಕೊಂಡು ಮ್ಯಾನುವಲ್ ಜೊತೆ ಮಾತಾಡ್ತಾ ಅವಳನ್ ಕೂಡ ಡಯಾನ ಇರೋವಂಥ ಪ್ಲೇಸಿಗೆ ಕಳಿಸ್ಬಿಡು ಅಂತ ಹೇಳ್ತಾಳೆ. ಅದೇ ಟೈಮ್ನಲ್ಲಿ ಅದಿತಿ ಜೊತೆ ಚಾಟ್ ಮಾಡ್ತಾ ಇರೋಂಥ ಪ್ರಿಯಾ, ನೀನು ಈಗಲೂ ಕೂಡ ಮ್ಯಾನುವಲ್ ಜೊತೆನೇ ಇದೆಯಾ ಅಂತಂದರೆ ಡೇಂಜರ್ನಲ್ಲಿ ಇದೆಯಾ ಅನ್ನೋ ಹಾಗೆ ಅಂತ ಹೇಳಿ ಮೆಸೇಜ್ ಮಾಡ್ತಾ ಇರೋವಾಗ್ಲೇ ಕಾರೊಳಗೆ ಬಂದಂಥ ಮ್ಯಾನ್ಯುವಲ್ ಅದಿತಿ ಫೇಸ್ ಮೇಲೆ ಸ್ಪ್ರೇ ಮಾಡಿ ಅನ್ಕಾನ್ಷಿಯಸ್ ಮಾಡ್ತಾನೆ. ಆ ರೀತಿ ಅನ್ಕಾನ್ಷಿಯಸ್ ಆಗ್ಲಿಕ್ಕೂ ಮುಂಚೆ ಪ್ರಿಯಾಗೆ ಒಂದು ವಿಡಿಯೋ ಕಳಿಸಿರ್ತಾರೆ. ಆ ವಿಡಿಯೋದಲ್ಲಿ ಗ್ರೇಸಿ ಮಾತಾಡ್ತಾ, ನನಗೆ ಆರೋಗ್ಯ ಸರಿ ಇಲ್ಲ ಡಯಾನ, ಕೊನೆ ಹಂತದಲ್ಲಿದ್ದೀನಿ, ನಾನು ಈಗಲೇ ನಿನ್ನನ್ನು ನೋಡಬೇಕು ಅಂತ ತುಂಬ ಅನ್ನಿಸ್ತಾ ಇದೆ, ಆದಷ್ಟು ಬೇಗ ಮನೆಗೆ ಬಾ ಅಂತ ರಿಕ್ವೆಸ್ಟ್ ಮಾಡೋ ರೀತಿ ಕೇಳಿರ್ತಾರೆ. ಇದನ್ನೆಲ್ಲ ನೋಡಿದಂಥ ಪ್ರಿಯಾಗೆ ಮ್ಯಾನ್ಯುವಲ್ ಹಾಗೆ ಗ್ರೇಸಿ ಇಬ್ಬರು ಸೇರ್ಕೊಂಡೆ ಇಂಡಿಯಾಗೆ ಡಯಾನಾನ ಬರೋ ರೀತಿ ಮಾಡಿರೋದು ಅಂತ ಗೊತ್ತಾಗುತ್ತೆ. ಆಗ್ಲೇನೆ ಅದಿತಿ ಇವಾಗ ಡೇಂಜರ್ನಲ್ಲಿದ್ದಾಳೆ ಅನ್ನೋದು ಅರ್ಥ ಆಗಿದ್ರಿಂದ ಆ ತಕ್ಷಣ ಪ್ರಿಯಾ ಇಂಟರ್ವ್ಯೂ ಮಾಡ್ತಿದ್ದಂಥ ಪ್ಲೇಸಿಂದ ಹೊರಟು ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಾಗ್ದಾನೆ ಸೀದಾ ಮ್ಯಾನುವಲ್ ನಡೆಸ್ತಾ ಇದ್ದಂಥ ಬೇಕರಿ ಹತ್ರ ಬಂದು ವೆಯ್ಟ್ ಮಾಡ್ತಾರೆ. ಎಷ್ಟೋ ತನಕ ವೆಯ್ಟ್ ಮಾಡಿದ್ರು ಕೂಡ ಮ್ಯಾನುವಲ್ ವಾಪಸ್ ಬರೋದಿಲ್ಲ. ಆಗ್ಲೇ ಟೇಬಲ್ ಮೇಲೆ ಇಟ್ಟಂಥ ಪ್ಯಾಂಪ್ಲೆಟ್ನ ನೋಡೋವಾಗ ಮ್ಯಾನುವಲ್ ಹೊಸದಾಗಿ ಬೇಕ್ರಿ ನಡೆಸೋದಕ್ಕೋಸ್ಕರ ಪ್ರಾಪರ್ಟಿ ತಗೊಂಡಿದ್ದಾರೆ, ಇನ್ನೂ ಕೂಡ ಆ ಬೇಕ್ರಿ ಓಪನ್ ಆಗಿಲ್ಲ ಅನ್ನೋ ವಿಷಯ ಗೊತ್ತಾಗಿದ್ರಿಂದ ಅದಿತಿನ ಅದೇ ಪ್ಲೇಸಿಗೆ ಕರ್ಕೊಂಡು ಹೋಗಿರ್ಬೋದು ಅಂತ ಗೆಸ್ ಮಾಡಿದಂಥ ಪ್ರಿಯಾ ಆ ಪ್ಲೇಸಿಗೆ ಬರೋವಾಗ್ಲೇ ಡಾಕ್ಟರಿಂದ ಫೋನ್ ಕಾಲ್ ಬರುತ್ತೆ. ಈಗ ರಿವೀಲ್ ಆಗುವಂಥ ಅಲ್ಟಿಮೇಟ್ ಟ್ವಿಸ್ಟ್ ಏನು ಅಂತಂದ್ರೆ, ಮ್ಯಾನುವಲ್ ಮನೆ ಹೊರಗಡೆ ಮಾಡಿದಂಥ ಪೇಂಟನ್ನ ಕೆರೆದು ಆ ಸ್ಯಾಂಪಲ್ಸ್ನ ಹಾಸ್ಪಿಟಲ್ಗೆ ಕಳಿಸಿರ್ತಾರೆ ಪ್ರಿಯಾ. ಸೊ ಆ ಸ್ಯಾಂಪಲ್ಸ್ನ ಚೆಕ್ ಮಾಡಿದಂಥ ಡಾಕ್ಟರ್ ಇವಾಗ ಪ್ರಿಯಾಗೆ ಫೋನ್ ಮಾಡಿ ಹ್ಯೂಮನ್ ಬಾಡಿ ಜೊತೆಗೆ ಅದರಲ್ಲಿ ಆ್ಯಸಿಡ್ ಕೂಡ ಮಿಕ್ಸ್ ಆಗಿದೆ ಅನ್ನೋ ವಿಷಯನ ತಿಳಿಸ್ತಾರೆ. ಇದನ್ನು ಕೇಳಿಸ್ಕೊಂಡಂಥ ಪ್ರಿಯಾಗಂತೂ ತುಂಬಾ ಶಾಕ್ ಆಗುತ್ತೆ. ಆಗ್ಲೇ ಆ ಹೊಸ ಪ್ರಾಪರ್ಟಿ ಹತ್ರ ಬಂದು ಚೆಕ್ ಮಾಡೋವಾಗ ಆಲ್ರೆಡಿ ಅದಿತಿನ ಸಾಯಿಸೋದಕ್ಕೋಸ್ಕರ ಮ್ಯಾನುವಲ್ ಹಾಗೆ ಜಾನ್ ಇಬ್ಬರು ಕೂಡ ಟ್ರೈ ಮಾಡ್ತಾ ಇರೋವಾಗ್ಲೇ ಪ್ರಿಯಾ ಹೊರಗಡೆಯಿಂದ ದೊಡ್ಡದಾಗಿ ಸೌಂಡ್ ಮಾಡಿಬಿಡ್ತಾಳೆ. ಆಗ್ಲೇ ಆಚೆ ಬಂದಂಥ ಮ್ಯಾನುವಲ್ ಪ್ರಿಯಾ ಮೇಲೂ ಕೂಡ ದಾಳಿ ಮಾಡ್ಲಿಕ್ಕೆ ನೋಡ್ತಾ ಇರೋವಾಗ್ಲೇ ಪ್ರಿಯಾ ಕಾರ್ನಿಂದ ಮ್ಯಾನುವಲ್ಗೆ ಗುದ್ಸಿದ್ರಿಂದ ಅಲ್ಲೊಂದು ದೊಡ್ಡ ಆಕ್ಸಿಡೆಂಟ್ ರೀತಿ ಪ್ರಿಯಾ ಹಾಗೇನೆ ಮ್ಯಾನುವಲ್ ಮಧ್ಯೆ ಫೈಟಿಂಗೇ ನಡೆದೋಗುತ್ತೆ. ಆಗ್ಲೇನೆ ಮ್ಯಾನುವಲ್ ಮೊಬೈಲ್ಗೆ ಗ್ರೇಸಿ ಫೋನ್ ಮಾಡ್ತಾರೆ. ಸೊ ಅದನ್ನ ಪಿಕ್ ಮಾಡಿದಂಥ ಪ್ರಿಯಾ, ಇದಕ್ಕೆಲ್ಲ ನೀನೇ ಕಾರಣ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು ಅಂತ ಹೇಳ್ತಾರೆ. ಫೈನಲಿ ಪ್ರಿಯಾ ಅದಿತಿನೂ ಕೂಡ ಸೇವ್ ಮಾಡ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗು ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿದ್ರಿಂದ ಗ್ರೇಸಿ ಹಾಗೇನೆ ಮ್ಯಾನುವಲ್ ಎಲ್ರೂ ಕೂಡ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗೋವಾಗ ನಮ್ಗಿಲ್ಲೊಂದು ಫ್ಲಾಶ್ ಬ್ಯಾಕ್ನ ತೋರಿಸ್ತಾರೆ. ನಿಜ ಹೇಳಬೇಕು ಅಂತಂದ್ರೆ ಡಯಾನ ಅದಿತಿ ಜೊತೆಗೆ ರಿಲೇಶನ್ಶಿಪ್ನಲ್ಲಿರೋದು ಅವ್ರ ಮನೆಯವ್ರಿಗೆ ಗೊತ್ತಾಗಿದ್ರಿಂದ ಈ ವಿಷಯ ಏನಾದರೂ ಆಚೆ ಬಂದ್ರೆ ರಿಲೇಟಿವ್ಸ್ ಮಧ್ಯೆ ನಮ್ಮ ಮಾನ ಮರ್ಯಾದೆ ಹೋಗುತ್ತೆ. ಇದರಿಂದ ಡಯಾನಾನ ಸಾಯಿಸ್ಬಿಡೋಣ ಅಂತ ಗ್ರೇಸಿ ಪ್ಲಾನ್ ಮಾಡ್ತಾರೆ. ಆ ಪ್ಲಾನನ್ನ ಮ್ಯಾನುವಲ್ ಕೈಲಿ ಎಕ್ಸಿಕ್ಯೂಟ್ ಕೂಡ ಮಾಡ್ತಾರೆ. ಹಾಗೇನೆ ಅವ್ರಿಗಿದ್ದಂಥ ಹೊಸ ಮನೆಯಲ್ಲಿ ಸುತ್ತಮುತ್ತ ಸಿ ಸಿ ಕ್ಯಾಮ್ರಾ ಇದ್ದಿದ್ರಿಂದ ಹಳೆ ಮನೆಗೆ ಹೋಗೋದಕ್ಕೆ ಡಿಸೈಡ್ ಮಾಡ್ತಾರೆ. ಯಾಕೆ ಅಂದರೆ ಹಳೆ ಮನೆ ಹತ್ರ ಯಾವುದೇ ಸಿ ಸಿ ಕ್ಯಾಮ್ರಾಸ್ ಕೂಡ ಇರೋದಿಲ್ಲ. ಹಾಗೇನೆ ಅವ್ರು ಮಾಡಿದ ಪ್ಲ್ಯಾನ್ ಪ್ರಕಾರ ಪ್ರಿಯಾಗೆ ಆನಿವರ್ಸರಿ ಇದ್ದಂಥ ಟೈಮ್ನಲ್ಲಿ ಗ್ರೇಸಿ ಕಳೆದೋಗೋದಕ್ಕೋಸ್ಕರ ಅವ್ರಾಗವರೇ ಮನೆ ಬಿಟ್ಟು ಆಚೆ ಹೊರಟೋಗಿರ್ತಾರೆ, ಬುದ್ಧಿ ಭ್ರಮಣೆ ಅನ್ಕೊಂಡ್ಲಿ ಅಂತ. ಆದರೆ ಪೊಲೀಸ್ನವರು ಹಿಡಿದಿದ್ರಿಂದ ಆ ಪ್ಲ್ಯಾನ್ ಫ್ಲಾಪ್ ಆಗುತ್ತೆ. ಸೆಕೆಂಡ್ ಟೈಮು ಸ್ಟೆಫಿಗೆ ನಿದ್ರೆ ಮಾತ್ರೆ ಕೊಟ್ಟಂಥ ಗ್ರೇಸಿನೇ ಸೀದಾ ಎದ್ದು ಬಂದು ಕಾರ್ನಲ್ಲಿ ಕುತ್ಕೊಂಡು ಎರಡು ದಿವಸ ಯಾರ ಕೈಗೂ ಸಿಗ್ದಾನೆ ಹೌಸ್ ಇಟ್ಕೊಂಡಿರ್ತಾರೆ. ಸೊ ಅದಕ್ಕಿಂತ ಮುಂಚೆನೆ ಗ್ರೇಸಿ ಡಯಾನಾಗೆ ನನಗೆ ಆರೋಗ್ಯ ಸರಿ ಇಲ್ಲ, ಆದಷ್ಟು ಬೇಗ ನೀನು ನೋಡಬೇಕು ಅನಿಸ್ತಾ ಇದೆ ಅಂತ ಒಂದು ವಿಡಿಯೋ ಮಾಡಿ ಕಳಿಸಿದ್ರಿಂದ ಈ ಗ್ಯಾಪ್ನಲ್ಲಿ ಡಯಾನನು ಕೂಡ ಇಂಡಿಯಾಗೆ ಬರ್ತಾರೆ. ಇಂಡಿಯಾಗೆ ಬಂದಂಥ ಡಯಾನಾಗೆ ಇವರೆಲ್ಲರೂ ಸೇರ್ಕೊಂಡು ನಾಟಕ ಆಡ್ತಿರೋದು ಅಂತ ಗೊತ್ತಾಗುತ್ತೆ. ಆಗ್ಲೇನೆ ನ್ಯೂಜಿಲ್ಯಾಂಡಿಗೆ ಹೊರಡೋದಕ್ಕೋಸ್ಕರ ಹೊರಟಂಥ ಟೈಮ್ನಲ್ಲಿ ಮನೆಯಿಂದ ಆಚೆ ಇದ್ದವರೆಲ್ಲರೂ ಕೂಡ ಡಯಾನ ನ್ಯೂಜಿಲೆಂಡಿಗೆ ಹೋಗ್ತಾ ಇರೋದು ನೋಡ್ತಾರೆ. ಆಗ್ಲೇನೆ ಹೊಸ ಬ್ರಾಂಚಿಗೆ ಕರ್ಕೊಂಬಂದಂಥ ಡಯಾನಾನ ಇವರೆಲ್ಲರೂ ಸೇರ್ಕೊಂಡು ಸಾಯಿಸ್ಬಿಡ್ತಾರೆ. ಸೊ ಸಾಯಿಸಿದಂಥ ಡಯಾನಾನ ವಾಪಸ್ ಅವರಿದ್ದಂಥ ಮನೆಗೆ ಕರ್ಕೊಂಬಂದು ಅವಳ ಬಾಡಿನ ಕೆಮಿಕಲ್ ಜೊತೆಗೆ ಮಿಕ್ಸ್ ಮಾಡಿ ಕರ್ಗೋ ರೀತಿ ಮಾಡ್ತಾರೆ. ಹಾಗೆ ಕರ್ಗಿರೋ ಅಂತ ಆ ಬಾಡಿನ ಪ್ರತಿ ದಿವಸನೂ ಕೂಡ ಟಾಯ್ಲೆಟ್ನಲ್ಲಿ ಹಾಕಿ ಖಾಲಿ ಮಾಡ್ತಾ ಇರ್ತಾರೆ. ಹಾಗೇನೆ ಆ ಕಡೆ ಅದಿತಿಗೂ ಕೂಡ ಡಯಾನ ಇನ್ನೂ ಕೂಡ ವಾಪಸ್ ಬರ್ದೇ ಇರೋದು ಡೌಟ್ ಬಂದಿದ್ರಿಂದ ಡಯಾನಾನ ಹುಡುಕೊಂಡು ಭಾರತಕ್ಕೆ ಬಂದಿರ್ತಾರೆ. ಫೈನಲಿ ಪ್ರಿಯಾ ಕೈಗೆ ಸಿಗಾಕೊಂಡಿದ್ರಿಂದ ಮ್ಯಾನುವಲ್ ಆ್ಯಂಡ್ ಗ್ಯಾಂಗನ್ನು ಅರೆಸ್ಟ್ ಮಾಡ್ತಾರೆ. ಸ್ಟೋರಿ ಇನ್ನೂ ಸ್ವಲ್ಪ ದಿವಸ ಫ್ಲ್ಯಾಶ್ ಬ್ಯಾಕಿಗೆ ಹೋದ್ರೆ ಮ್ಯಾನುವಲ್, ಗ್ರೇಸಿ ಅವ್ರ ಗ್ಯಾಂಗ್ ಎಲ್ಲರೂ ಕೂಡ ಕಾರ್ನಲ್ಲಿ ಕುತ್ಕೊಂಡು ಡಯಾನಾನ ಹೇಗೆ ಸಾಯಿಸೋದು ಅಂತ ಪ್ಲ್ಯಾನ್ ಆಗ್ತಾ ಇರೋವಂಥ ಟೈಮ್ನಲ್ಲೇ ಆಚೆ ಕಡೆ ನಿಂತಿದ್ದಂಥ ಪ್ರಿಯಾ ಕಾರಿಗೆ ಡ್ಯಾಶ್ ಮಾಡಿ ಹೊರಟೋಗಿರ್ತಾರೆ. ನಾವಿದೇ ಸೀನನ್ನು ಮೂವಿ ಸ್ಟಾರ್ಟಿಂಗ್ನಲ್ಲಿ ನೋಡಿದ್ದು. ಆಗಲೇ ಆಚೆ ಬಂದಂಥ ಪ್ರಿಯಾ ತನ್ನ ಕಾರ್ಗಾದಂಥ ಆಕ್ಸಿಡೆಂಟನ್ನು ಕುತ್ಕೊಂಡು ನೋಡ್ತಾರೆ. ಸೊ ಇದೇ ಸೀನ್ ಜೊತೆಗೆ ಮೂವಿ ಸ್ಟಾರ್ಟ್ ಆಗಿದ್ದು, ಇದೇ ಸೀನ್ ಜೊತೆಗೆ ಮೂವಿನೂ ಕೂಡ ಮುಗಿಯುತ್ತೆ. ಸದ್ಯಕ್ಕೆ ಮಲಯಾಳಂನಲ್ಲಿ ರಿಲೀಸ್ ಆಗಿರುವಂಥ ಸಸ್ಪೆನ್ಸ್ ಅಂಡ್ ಥ್ರಿಲ್ಲರ್ ಮೂವಿಗಳಲ್ಲಿ ಇದು ಕೂಡ ಒಂದು ಮೂವಿ. ನನಗಂತೂ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿತ್ತು, ಸಖತ್ ಸಸ್ಪೆನ್ಸ್ ಆಗಿತ್ತು ಅಂತ ಅನ್ನಿಸ್ತು. ನಿಮ್ಗೇನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ವಿತ್ ಸ್ಮೈಲ್ ಒಂದೇ ಒಂದು ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹೊಸದಾಗಿ ಯಾರು ಚಾನಲ್ನ ವಿಸಿಟ್ ಮಾಡಿದರೆ ನಿಮ್ಮ ಸಪೋರ್ಟ್ ನಂಗೆ ತುಂಬಾ ಇಂಪಾರ್ಟೆಂಟ್ ಆಗಿರೋದ್ರಿಂದ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇಂಥದ್ದೇ ಒಂದು ಥ್ರಿಲ್ಲರ್ ಮೂವಿ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. Still then take care, love you all, thank you for watching, bye.